ಅಣ್ಣ, ಆಶ್ಚರ್ಯ ಏನಂದರೆ ನಾನು ನೆಲ್ಲೂರು ಗ್ರಾಮ ವಾಸಿ ಇದ್ದನು. ನನ್ನ ಹೆಸರು ಸೈಯದ್ ನೂರ್ ಅಂತ. ಇದು ಕೋಳಿ ಸಣ್ಣ ಮರಿ 10 ರೂಪಾಯಿ 20 ರೂಪಾಯಿ ಬರುತ್ತಲ್ಲ, ಆ ಮರಿ ತಗೊಂಡು ಸಾಕಿದ್ವಿ. 2 ವರ್ಷ ಆಯಿತು. ಇದು ಡೈಲಿ ಮೊಟ್ಟೆ ಕೊಡುತ್ತೆ. ಆಶ್ಚರ್ಯ ಏನಂತ ಹೇಳಿದ್ರೆ ಎಲ್ಲ ಬಿಳೆ ಮೊಟ್ಟೆ ಕೊಡೋದು. ಇಷ್ಟು 2 ವರ್ಷದಿಂದನೂ ಬಿಳೆ ಮೊಟ್ಟೆನೂ ಕೊಡ್ತಾ ಇದ್ದಿದ್ದು. ನಿನ್ನೆ ಏನಂತ ಹೇಳಿದರೆ ನೀಲಿ ಕಲರ್ ಮೊಟ್ಟೆ ಕೊಟ್ಟಿರೋದ್ರಿಂದ ಇದು ಜನ ನನಗೆ ಏನು ಇದು ಎಂಥದ್ದು ಅಂತ ಹೇಳಿ ಆಶ್ಚರ್ಯ ಒಂದು ಏನಂದರೆ ಅವರು ಒಂದು ಫೋಟೋ ತೆಗೆದು ಹಾಕಿದ್ವಿ, ಅದು ಪೇಪರಲ್ಲೆಲ್ಲ ಬಂದುಬಿಟ್ಟಿದೆ. ಹಾಗಾಗಿ ಇದು ನನಗೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನೆಲ್ಲೂರು ಗ್ರಾಮದಲ್ಲಿ ಕೋಳಿ ಇಟ್ಟಿರಂಥ ಮೊಟ್ಟೆ ಇದು, ನೀಲಿ ಬಣ್ಣದು. ಇದು ಸಾಮಾನ್ಯ ಎಂತ ಅಂದ್ರೆ ಕೋಳಿ ಈ ಮನೆ ಹತ್ರ ಮಾರಾಟ ಮಾರಕ್ ಬಂದಂತ ಕೋಳಿ ನನ್ನ ಗೆಳೆಯ ಸೈದ್ನೂರವನ್ನು ತಗೊಂಡು 20 ರೂಪಾಯಿ ತಗೊಂಡು ಸಾಕಿ 2 ವರ್ಷದಿಂದ ಇದು ದಿನಾ ಒಂದ್ ಮೊಟ್ಟೆ ಕೊಡ ಅಂತ ಮೊಟ್ಟೆ ಕೋಳಿ ಇದು. ದಿನ ಡೈಲಿ ಬೆಳಗ್ಗೆ ದಿನ ಬೆಳೆ ಮೊಟ್ಟೆ ಕೊಡೋವಂಥದ್ದು. ಇವತ್ತು ನಿನ್ನೆ ರಾತ್ರಿ ನೀಲಿ ಬಣ್ಣದ ಮೊಟ್ಟೆ ನೀಡಿದೆ. ನೀಲಿ ಅಂದ್ರೆ ಅದ್ಭುತವಾದ, ಇದೇನು ಪೇಂಟ್ ಅಲ್ಲ ಏನಿಲ್ಲ, ಇದು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರ ಲೈಫ್ ಅಲ್ಲಿ ಯಾವತ್ತೂ ನಾವು ಈ ತರ ಮೊಟ್ಟೆ ನಾವು ನೋಡಿಲ್ಲ, ಕಂಡು ಬಂದಿಲ್ಲ. ಆ ತರ ಈ ಮೊಟ್ಟೆ ಇದೆ.
ನಮ್ಮ ಹೆಸರು ಡಾಕ್ಟರ್ ರಘುನಾಯಕ್ ಅಂತ, ಪಶುವೈದ್ಯಾಧಿಕಾರಿ, ಪಶು ಚಿಕಿತ್ಸಾಲಯ ನಲ್ಲೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಇದು ಕೋಳಿ ಮೊಟ್ಟೆ ಯಾಕೆ ಈ ತರ ಬ್ಲೂ ಕಲರ್ ಇರುತ್ತಲ್ಲ, ಇದು ಹಳದಿ ಕಲರ್, ಇದು ಬ್ಲೂ ಕಲರ್ ಇರೋ ಕಾರಣ ಏನಂದ್ರೆ ಪಿಗ್ಮೆಂಟೇಷನ್ ಅಂತ, ಬಿಲಿವರ್ಡಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಆ ಬಿಲಿವರ್ಡಿನ್ ಪಿಗ್ಮೆಂಟು ಚೇಂಜ್ ಆದಾಗ ಅದು ಓವಿಡಕ್ಟ್ ಅಲ್ಲಿ ಆಕ್ಚುಲಿ ಅದು ಶೆಲ್ ಗ್ಲ್ಯಾಂಡ್ ಇರುತ್ತಲ್ಲ, ಮೇಲಿನ ಶೆಲ್ ಮಾತ್ರ ಈ ಕಲರ್ ಬರಕ್ ಸಾಧ್ಯ ಆಗುತ್ತೆ. ಕೆಲವು ಟೈಮು ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ, ಕೆಲವು ಫುಡ್ಡಿನ ಪ್ರಾಬ್ಲಮ್ ಇರುತ್ತೆ. ಜೆನೆಟಿಕ್ ಪ್ರಾಬ್ಲಮ್ ಇಂದನೇ ಇದು ಬರೋದು. ಮೇನ್ಲಿ ಯಾವ್ದಂದ್ರೆ ಬಿಲಿವರ್ಡಿನ್ ಅಂತ ಪಿಗ್ಮೆಂಟ್ ಇದೆಯಲ್ಲ, ಆ ಪಿಗ್ಮೆಂಟ್ ಇಂದನೇ ಬರೋದು ಇದು ಬ್ಲೂ ಕಲರು. ಅಂದ್ರೆ ಎನಿ ಟೈಮ್ ಹಾಕಲ್ಲ, ಯಾವತ್ತೂ ಒನ್ ಟೈಮು ಅದು ಪಿಗ್ಮೆಂಟ್ ಚೇಂಜಸ್ ಆದಾಗ ಮಾತ್ರ ಆಗುತ್ತೆ ಅದು. Mainly genetic problem.